ಹಲೋ, ನಮಸ್ಕಾರಮ್ಮ ತಾಯಿ.
ಹಲೋ, ನಮಸ್ಕಾರ ಸ್ವಾಮಿ.
ಹೇಳಮ್ಮ.
ಸ್ವಾಮಿ, ನಾವು ದೇವನಹಳ್ಳಿಯಿಂದ ಈಜಿಪುರ ಬರುತ್ತೆ, ಇಲ್ಲಿ ದೇವನಹಳ್ಳಿ ಹತ್ರ ಈಜಿಪುರದಿಂದ ಮಾತಾಡ್ತೀವಿ ಸ್ವಾಮಿ.
ಓಕೆ ಅಮ್ಮ,
ನನ್ನ ಹೆಸರು ಲಕ್ಷ್ಮಿ ಅಂತ.
ಓಕೆ. ಇದಕ್ಕಿಂತ ಮುಂಚಿತವಾಗಿ ನನಗೆ ಕರೆ ಮಾಡಿದ್ರಿ ನೀವು ದೇವನಹಳ್ಳಿಯಿಂದ.
ಮಾಡಿದ್ದೆ ಸ್ವಾಮಿ. ನನ್ಗೆ ಕಷ್ಟ ಐತೆ, ನಂಗೆ ದುಡ್ಡಿನ ಬಾಧೆ ಐತೆ, ನನ್ ಕಷ್ಟ ಐತೆ, ನಮ್ಮ ಮನೇಲಿ ಸಾಲ ಬಾಧೆ ಐತೆ ಅಂತ ಮಾಡಿದ್ದೆ ಸ್ವಾಮಿ.
ಹೇಳಮ್ಮ ತಾಯಿ. ಹ್ಮ್ ಹ್ಮ್ ನೀವು ಮನೆ ಕಟ್ಟಿದ್ರೆ, ಡೂಪ್ಲೆಕ್ಸ್ ಮನೆ ಕಟ್ಟಿದ್ದೀನಿ ಅಂತ ಹೇಳಿದ್ರಲ್ಲ, ನೀವೇ ಅಲ್ವಾ?
ಹ್ಞೂ, ನಾವೇ ಸ್ವಾಮಿ ಡೂಪ್ಲೆಕ್ಸ್ ಮನೆ ಕಟ್ಟಿದೀವಿ. ರಾಯರ್ ದಯದಿಂದ, ರಾಯರ್ ಕೃಪಾ ಅಂತ ಇಕ್ಕಿದೀವಿ ಸ್ವಾಮಿ. ನಾವು ಗುರು ಕೃಪಾ ಅಂತ ಇಕ್ಕಿದೀವಿ ಮನೆಗೆ.
ಓಹೋ, ಶುಭವಾಗಲಿ ಶುಭವಾಗಲಿ ತಾಯಿ. ಹೇಳಮ್ಮ, ಅನುಗ್ರಹ ಆಗಿದೆಯೇನಮ್ಮ ನಿಮ್ಗೆ?
ಆಗಿದೆ ಸ್ವಾಮಿ. ನಂಗೆ ಫಸ್ಟ್ನೇ ವಾರದಾಗೆ ರಾಯರ್ ಅನುಗ್ರಹ ಮಾಡಿದ್ರು ಸ್ವಾಮಿ.
ಓಹೋ, ಶುಭವಾಗಲಿ ಅಮ್ಮ ತಾಯಿ. ಹೇಳಮ್ಮ, ಏನ್ ಅನುಗ್ರಹ ಆಗಿದೆ ತಾಯಿ?
ಸ್ವಾಮಿ, ಹೂವನೂ ಬಿತ್ತು ಸ್ವಾಮಿ. ಫಸ್ಟ್ನೇ ವಾರದಾಗ ನಾನು ಪೂಜೆ ಮಾಡಕ್ ಕುತ್ಕೊಂಡಾಗ ಹೂವನು ಪ್ರಸಾದ ವರ ತರ ಕೊಟ್ರು.
ಓಕೆಮ್ಮ.
ಮತ್ತೆ ನಾನು ಕೆಳಗಡೆ ದೀಪ ಹಚ್ಚಿಕ್ಕಿ ಎಲ್ಲಾ ಪೂಜೆ ಮಾಡಿ ತುಪ್ಪದ ದೀಪ ಹಚ್ಚಿಕ್ಕಿ ಮೇಲ್ಗಡೆ ಮಾಡಿ ಮೇಲೆ ಬಂದೆ.
ಹ್ಮ್ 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 ಹ್ಮ್
ರಾಯರ್ ಫೋಟೋ ಇತ್ತು ಮಾಡಿ ಮೇಲೆ, ಅದಕ್ಕೊಂದ್ ನಮಸ್ಕಾರ ಮಾಡ್ಕೊಳ್ಳೋಣ ಅಂತ ಬಂದು ಹಣೆನ ಅದಕ್ಕೆ ಒತ್ತಿ ನಾನು ಕಣ್ಬಿಟ್ಟೆ ಸ್ವಾಮಿ.
ಹ್ಮ್ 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 ಹ್ಮ್
ರಾಯರು ಪಾದದಲ್ಲಿ, ರಾಯರು ಹಿಂಗ್ ಪಾದನ ಹಿಂಗ್ ಆಡ್ಸಿದ್ರು ಸ್ವಾಮಿ. ನಾವೀಗ ಕಾಲ್ ಕುತ್ಕೊಂಡಾಗ ಹಿಂಗೆ ಮಿಟ್ಕಾಡಿಸ್ತೀವಲ್ಲ ಸ್ವಾಮಿ, ಈಗ ಕುತ್ಕೊಂಡಾಗ ಈ ಕಾಲ್ ನೋವಾದಾಗ ಒಂದ್ ಸ್ವಲ್ಪ ಹಿಂಗ್ ಅಳ್ಳಾಡಿಸ್ತೀವಲ್ಲ, ಆ ತರ ಅಳ್ಳಾಡ್ಸಿದ್ರು ಸ್ವಾಮಿ.
ಓಹೋ, ಹೌದು ಹೌದು ತಾಯಿ, ಹೌದು ತಾಯಿ.
ನನ್ ಕಣ್ಣಿಂದ ನೋಡ್ದೆ ಸ್ವಾಮಿ, ನಾ ಸುಳ್ಳು ಹೇಳಲ್ಲ.
ಶುಭವಾಗಲಿ ಅಮ್ಮ, ಶುಭವಾಗಲಿ. ರಾಯರ್ ಕೃಪೆ ತಾಯಿ ಅದು. ನಿಮ್ಗೆ ಇವಾಗ ಏನು ಪವಾಡ ಮಾಡಿದ್ದಾರೆ?
ಮತ್ತೆ ಇನ್ನೊಂದ್ ಸ್ವಾಮಿ, ಇನ್ನೊಂದ್ ಪವಾಡ ಮಾಡಿದ್ದಾರೆ ನನ್ ಮಗಳಿಗೆ.
ಹ್ಮ್
ನನ್ ಮಗ ಹೇಳ್ದ ಕೆಲ್ಸ ಸಿಕ್ಕೇ ಸಿಕ್ಕುತ್ತೆ, ರಾಯರ್ ಕೃಪೆ ಇದೆ ಅಂತ. ನನ್ ಮಗ ಕೆಲ್ಸ ಇದ್ದಾಗೆ ಇಂಟರ್ವ್ಯೂ ಕರ್ಕೊಂಡ್ ಹೋದ ಸ್ವಾಮಿ, ವಿಪ್ರೋ ಕಂಪ್ನಿಲಿ ಸ್ವಾಮಿ.
ಹ್ಮ್ ಹ್ಮ್ ವಿಪ್ರೋ ಕಂಪನಿಯಲ್ಲಿ?
ಹ್ಞೂ ಸ್ವಾಮಿ, ಮನೆಯಲ್ಲೇ ನಾನು 2 ತಿಂಗಳು ಟ್ರೈನಿಂಗ್ ಹೋಗ್ಬೇಕು ಅಂದ್ರು ಸ್ವಾಮಿ ದೂರ, ಹೆಂಗ್ ಮಾಡೋದು ರಾಯರೇ ಅಂತ ಕೈ ಮುಕ್ಕೊಂಡೆ ಸ್ವಾಮಿ.
ಓಹೋ,
ಅವರೇ ಮನೆಯಲ್ಲೇ ಮಾಡ್ಲಿ ಅಂತ ಕಳ್ಸಿ ಲ್ಯಾಪ್ಟಾಪ್ ಕೊಟ್ಟು ಎಲ್ಲಾ ಮಾಡವ್ರೆ ಸ್ವಾಮಿ.
ಹ್ಮ್ ಹ್ಮ್ ಅದ್ಭುತ ಅಲ್ಲಮ್ಮ ತಾಯಿ.
ರಾಯರ್ ನನ್ ಮಗಳು ರಾಯರ್ಗೆ ಅರಸ್ಕೊಂಡವಳೆ.
ಓಹೋ, ಅಲ್ಲಮ್ಮ ತಾಯಿ.
ನನ್ ಸಂಬಳದ ದುಡ್ಡಲ್ಲಿ ರಾಯರ್ ಅನ್ನ ಪ್ರಸಾದಕ್ಕೆ ಕೊಡ್ತೀನಿ ಮಂತ್ರಾಲಯಕ್ಕೆ ಹೋದಾಗ ಅಂತ.
ಓಹೋ, ತುಂಬಾ ಖುಷಿ ಆಯ್ತಮ್ಮ ತಾಯಿ. ಅಲ್ಲಮ್ಮ, ಒಂದ್ ವಿಚಾರದಲ್ಲಿ ಏನಮ್ಮ, ಯಾವತ್ತು ಎಷ್ಟು ವಾರ ಆಯ್ತು ನೀವು ಪೂಜೆ ಮಾಡ್ತಾ ಇದ್ದು ತಾಯಿ?
ಹೌದು ಸ್ವಾಮಿ. 3ನೇ ವಾರ ಸ್ವಾಮಿ, ಮೊನ್ನೆ ಗುರುವಾರಕ್ಕೆ, ಇವಾಗ ಶುಕ್ರವಾರ, ನೆನ್ನೆಗ್ 3 ವಾರ ಸ್ವಾಮಿ.
ನೋಡಮ್ಮ, ಮೂರನೇ ವಾರದಲ್ಲಿ ವಿಪ್ರೋ ಕಂಪನಿಯಲ್ಲಿ ನಿಮ್ಮ ಮಗಳಿಗೆ ಕೆಲಸ ಸಿಕ್ಕಿದೆ.
ಹ್ಮ್ ಹಾ ಹ್ಞೂ ಸ್ವಾಮಿ.
ಇವಾಗಾದ್ರೂ ನಂಬ್ತಿರಲ್ಲ ರಾಯರಿದ್ದಾರೆ ಅಂತ?
ರಾಯರ್ ಇದ್ದಾರೆ, ಇದ್ದಾರೆ ಸ್ವಾಮಿ, ಇದ್ದಾರೆ.
ಏನಮ್ಮ ಸಂತೋಷ ನೋಡಮ್ಮ, ನನ್ನ ತಾಯಿ ಮುಖದಲ್ಲಿ ನಾನು ಸಂತೋಷ ನೋಡ್ತಾ ಇದ್ದೀನಲ್ಲ, ತುಂಬಾ ಖುಷಿ ಆಗ್ತಾ ಇದೆ ನನಗೆ.
ಹ್ಮ್ ಹ್ಮ್ ಹ್ಞೂ ಸ್ವಾಮಿ, ನಂಗೆ ಪದಗಳೇ ಬರ್ತಿಲ್ಲ ಹೇಳ್ಕಣಕ್ಕೆ ಸ್ವಾಮಿ. ನಮ್ಮ ಮಗ ನಾಳೆ ಎಕ್ಸಾಮ್ ಬರೆಯಕ್ ಹೋಗ್ತಾನೆ, ಒಳ್ಳೇದಾಗ್ಲಿ ಅಂತ ಹೇಳ್ರಿ ಸ್ವಾಮಿ.
ಖಂಡಿತಮ್ಮ. ಏನಮ್ಮ ನಿಮ್ಮ ಮಗನ ಹೆಸರು ತಾಯಿ?
ಪುನೀತ್ ಗೌಡ.
ಪುನೀತ್ ಗೌಡ ಅವರಿಗೆ ಗುರು ರಾಘವೇಂದ್ರ ಸ್ವಾಮಿಯವರ ಅನುಗ್ರಹ, ಅವರ ಆಶೀರ್ವಾದ ಸದಾ ಪುನೀತ್ ಗೌಡ ಅವರ ಮೇಲೆ ಇರಲಿ ಅಂತ ಹೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳುತ್ತೇನೆ ತಾಯಿ.
ಹ್ಮ್ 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 ಸತ್ಯ ಸತ್ಯ.
ಚಿಂತಿಸಬೇಡಿ ಅಮ್ಮ, ಯಾಕಂದ್ರೆ ರಾಯರು ಇರುವುದು ಸತ್ಯ. ಕೊಡಿಯಮ್ಮ, ನನ್ನ ಧ್ವನಿ ಅವರಿಗೆ ಸಲ್ಲಿಸ್ತೀನಿ, ಕೊಡಿಯಮ್ಮ.
ಇದಾರೆ ಸ್ವಾಮಿ, ಕೊಡ್ತೀನಿ.
ಕೊಡಿ ಕೊಡಿ, ಮಾತಾಡುತ್ತೀನಿ ತಾಯಿ.
ಹಲೋ ಸ್ವಾಮಿಯವರೇ,
ಸ್ವಾಮಿ ನಮಸ್ಕಾರ ಸ್ವಾಮಿ, ಹೇಗಿದ್ದೀರಾ?
ನಮಸ್ಕಾರ. ಚೆನ್ನಾಗಿದ್ದೀವಿ ಸ್ವಾಮಿ.
ಓ, ಅಕ್ಕನಿಗೆ ಜಾಬ್ ಕೆಲಸ ಸಿಕ್ತು ವಿಪ್ರೋ ಕಂಪನಿಯಲ್ಲಿ.
ಹೌದು ಸ್ವಾಮಿ, ಕರ್ಕೊಂಡೋಗಿದ್ವಿ, ಸಿಕ್ತು. ನಾನು ಹೇಳಿದ್ದೆ ರಾಯರಿದ್ದಾರೆ ಪಕ್ಕ ಸಿಗುತ್ತೆ, ಆರಾಮಾಗಿರು ಅಂತ.
ಹಾ ಹಾ ಹಾ. ಓಹೋ, ಎಲ್ಲ ನೋಡಿ ನಿಮ್ದು ಅನುಗ್ರಹ ಇದೆ ಅದರಲ್ಲಿ. ಹಾ, ನೀವು ಅಕ್ಕನ ಕರೆದುಕೊಂಡು ಹೋಗಿ ವಿಪ್ರೋ ಕಂಪನಿಯಲ್ಲಿ ಕೆಲಸವನ್ನು ಕೊಡಿಸಿದ್ದೀರಾ.
<laughs> ರಾಯರಿದ್ದಾರೆ ಸ್ವಾಮಿ. ಹಾ ಹೌದು ಸ್ವಾಮಿ,
ಮನೆಗೆ ಎಲ್ಲ ಕೊಟ್ಟು, ಲ್ಯಾಪ್ಟಾಪ್ ಕೊಟ್ಟು, ಕೆಲಸ ಮಾಡು ಮಗಳೇ ಅಂತ ಹೇಳಿ ಆ ರಾಯರ ಅನುಗ್ರಹ ಮಾಡಿದ್ದಾರೆ ನಿಮ್ಮ ಅಕ್ಕ ಅವರಿಗೆ.
ಹೌದು ಸ್ವಾಮಿ, ಹೌದು ಹೌದು ಸ್ವಾಮಿ.
ಖಂಡಿತ ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ.
ಹಂಗೆ ನಾಳೆ ನಮ್ದು ಎಕ್ಸಾಮ್ ಇದೆ ಸ್ವಾಮಿ, ನಾಳೆಯಿಂದ ಸೆಕೆಂಡ್ PU ಇದೆ ಎಕ್ಸಾಮ್. ಅರ್ಸಿ ಸ್ವಾಮಿ, ಒಳ್ಳೇದಾಗ್ಲಿ ಅಂತ.
ಖಂಡಿತ ಸ್ವಾಮಿ, ರಾಯರಿದ್ದಾರೆ ಸ್ವಾಮಿ. ನಾನು ನಿಮ್ಮಾಗೆ ಮನುಷ್ಯ ಇಲ್ಲಿ. ಆದ್ರೆ ಇಲ್ಲಿ ನಂದು ಏನು ಇಲ್ಲ, ಎಲ್ಲಾ ರಾಯರ ಪವಾಡ, ಎಲ್ಲಾ ರಾಯರ ಕೃಪೆದಿಂದನೇ ಇವೆಲ್ಲ ಆಗ್ತಾ ಇರುವುದು.
ಹಾ ಸರಿ. ಹಾ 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 ಸರಿ ಸ್ವಾಮಿ, ನಮ್ಮ ಅಮ್ಮ ಅವರು ಕೊಡ್ತಾರೆ.
ರಾಯರ್ನ ನಂಬಿ ಯಾರು ಒಂದ್ ಹೆಜ್ಜೆ ಮುಂದೆ ಆಗ್ತಾರೆ ಅವರ ಖಂಡಿತ ಅವರ ಜೀವನದಲ್ಲಿ ಯಶಸ್ವಿ ಅನ್ನೋದು ಕಂಡು ಬರುತ್ತೆ ತಾಯಿ.
ಹಾ ಸ್ವಾಮಿ. ಹಾ ಸರಿ ಪಾಪ, ಸರಿ ಸ್ವಾಮಿ, ಆಯ್ತು.
ಅದಕ್ಕೆ ಗುರು ರಾಘವೇಂದ್ರ ಸ್ವಾಮಿಯವರು ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ.
ಹಾ ಹಾ
ನೀವು ಬರೆಯುವಂತ ಎಕ್ಸಾಮು ಯಶಸ್ವಿಯಾಗಿ ಫಸ್ಟ್ ರ್ಯಾಂಕ್ ಬರಲಿ ಅಂತ ಹೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ.
ಹಾ
ಪುನೀತ್ ಗೌಡ ಅವರಿಗೆ ಒಳ್ಳೇದಾಗ್ಲಿ.
ಹಾ ಸರಿ ಸ್ವಾಮಿ. ಹಾ ಸರಿ.
ಸ್ವಾಮಿಯರೇ,
ಹೇಳಮ್ಮ ತಾಯಿ.
ಸ್ವಾಮಿಯರೇ, ಇನ್ನ ನಮ್ಮ ಮಗ್ಳಿಗೊಂದ್ ಗಂಡು ಒಂದ್ ಆಶೀರ್ವಾದ ಬೇಕು ಸ್ವಾಮಿಯರೇ, ನಿಮ್ಮ ಆಶೀರ್ವಾದ ಇರ್ಬೇಕು ಸ್ವಾಮಿಯರೇ.
ಅಯ್ಯೋ ತಾಯಿ, ದೊಡ್ಡ ಮಾತಮ್ಮ, ನನ್ನ ಆಶೀರ್ವಾದ ಯಾಕಮ್ಮ, ರಾಯರ ಆಶೀರ್ವಾದ.
ಇಲ್ಲ ಸ್ವಾಮಿಯರೇ, ನಮ್ಗೆ ಗೊತ್ತಾಗಲ್ಲ, ನೀವು ದಾರಿ ದೀಪ ಸ್ವಾಮಿಯರೇ.
ಹ್ಮ್ ಹ್ಮ್ ಹ್ಮ್.
ಯಾಕೆ ಅಂದ್ರೆ ನಮ್ಗೆ ಈ ದಾರಿಲಿ ಇವಾಗ ಅಮ್ಮ ಮಗು ಬೆಳ್ಳಿಡ್ಕೊಂಡ್ ನಡ್ಸಿದ್ರೆ ಅಲ್ವಾ ಸ್ವಾಮಿಯರೇ ನಡೆಯೋದು.
ಹೌದು ತಾಯಿ,
ಈಗ ಮಗುಗ್ ಏನ್ ಗೊತ್ತಿರ್ತೈತೆ, ಇವ್ರ ತಾತ, ಇವ್ರ ಅಜ್ಜಿ, ಇವ್ರ ಅಪ್ಪ, ಇವ್ರ ಅಮ್ಮ ಅಂತ ಹೇಳ್ಕೊಟ್ರೆ ಅಲ್ವೇನ್ ಸ್ವಾಮಿ?
ಹೌದು, ಹೌದಮ್ಮ
ಹಂಗೆ ನೀವು ಸ್ವಾಮಿ, ನೀವು ನಮ್ ಮನೆಗ್ ಬರ್ಬೇಕು ಸ್ವಾಮಿ. ನಮ್ ಮನೆಗೆ ನೀವು ದರ್ಶನ, ನಮ್ ಪಾದ ಪಾವನ ಆಗ್ತೈತೆ ನಮ್ ಮನೆ ನಿಮ್ ಬಂದ್ರೆ ಸ್ವಾಮಿರೇ.
ತಾಯಿ, ದೊಡ್ಡ ಮಾತನ್ನು ಆಡ್ತಾ ಇದ್ದೀರ ತಾಯಿ. ನಾನ್ ಯಾವ್ದಮ್ಮ, ನಾನು ಯಾವ್ದೋ
ಇಲ್ಲ ಸ್ವಾಮಿ, ರಾಘವೇಂದ್ರ ಸ್ವಾಮಿಯರು ಇದ್ದಾರೆ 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 ಸ್ವಾಮಿ.
ನೋಡಮ್ಮ, ನಿಮ್ಮ ಮನೆಯಲ್ಲಿ ರಾಯರ್ ಫೋಟೋ ಬಂದಿದೆ ಅಂತ ಹೇಳಿದ್ರೆ ರಾಯರೇ ನಿಮ್ಮ ಮನೆಗೆ ಬಂದಂತ ಒಂದು ಅನುಗ್ರಹ ಆಗಿದೆ ತಾಯಿ. ನಿಮ್ಮ ಮನೆಗೆ ರಾಯರ್ ಫೋಟೋ ಹಾಕಿದೀರಾ ಅಂದ್ರೆ ನೋಡಮ್ಮ, ನೀವು ಒಂದು ಡೂಪ್ಲೆಕ್ಸ್ ಮನೆ ಕಟ್ಟಿದ್ದೀರಾ ಇವತ್ತು.
ಹ್ಞೂ ಸ್ವಾಮಿ. ಹ್ಮ್, ಅದು ರಾಯರ್ ದಯದಿಂದ ಸ್ವಾಮಿ. ನಾವು ಮುಂಚೆ ಏನು ಇರ್ಲಿಲ್ಲ ಸ್ವಾಮಿ ನಮ್ಮ ಹತ್ರ.
ರಾಯರ್ ಹ್ಮ್ ಹ್ಮ್ ಹ್ಮ್.
ನಾವ್ ಒಂದೇ ಒಂದ್ 1,000 ರೂಪಾಯಿ ಇಕ್ಕೊಂಡು ಸೈಟ್ ನೋಡಕ್ ಬಂದವ್ರು ಸ್ವಾಮಿ.
ಹಾ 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 ಹಾ
ರಾಯರು ಅನುಗ್ರಹ ಮಾಡಿ ಸೈಟ್ ಕೊಡ್ಸಿ ಮನೆ ಕಟ್ಸಿ ಇಷ್ಟೆಲ್ಲ ಮಾಡಿದಾರೆ.
ಹಾ.
ಯಜಮಾನ್ರು ತುಂಬಾ ತುಂಬಾ ನಂಬ್ತಾರೆ ಸ್ವಾಮಿಯರೇ.
ನೋಡಮ್ಮ, 1,000 ರೂಪಾಯಿ ಇಟ್ಕೊಂಡು ಬಂದಂತ ಸಂದರ್ಭದಲ್ಲಿ ಇವತ್ತು ಡೂಪ್ಲೆಕ್ಸ್ ಮನೆ ಕಟ್ಟಿದ್ದೀರಾ ಅಂತ ಹೇಳಿದ್ರೆ ಇದು ರಾಯರ ಕೃಪೆದಿಂದ ತಾಯಿ.
ಹ್ಞೂ ಸ್ವಾಮಿಯರೇ, ಹ್ಞೂ ಸ್ವಾಮಿಯರೇ, ಹ್ಞೂ ಹ್ಞೂ ಸ್ವಾಮಿಯರೇ.
ಹಾ,
ನಮ್ಮ ಯಜಮಾನ್ರು ತುಂಬಾ ನಂಬ್ತಾರೆ. ನಾವ್ 4 ವರ್ಷದಿಂದ ಮಂತ್ರಾಲಯಕ್ಕೆ ಹೋಗ್ತೀವಿ ಸ್ವಾಮಿಯರೇ.
ಓಕೆಮ್ಮ.
ಆದ್ರೆ ನಮಗ್ ಗೊತ್ತಿರ್ಲಿಲ್ಲ,
ಹಲೋ
ಯಾವ ತರ ಪೂಜೆ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅಂತ.
ಅಮ್ಮ, ವಾಯ್ಸ್ ತುಂಬಾ ಸ್ವಲ್ಪ ಅಲ್ಲಮ್ಮ, ನಿಮ್ಮ ಧ್ವನಿ ಸ್ವಲ್ಪ ಸ್ಲೋ ಆಗಿ ಕೇಳಿಸ್ತದೆ, ಸ್ವಲ್ಪ ಜೋರಾಗಿ ಮಾತಾಡಿ ತಾಯಿ.
ಇಲ್ಲ.
ಸ್ವಾಮಿಯರೇ, ನಾವು 4 ವರ್ಷದಿಂದ ಮಂತ್ರಾಲಯಕ್ಕೆ ಹೋಗ್ತಿದ್ವಿ.
ಹ್ಮ್ ಹ್ಮ್
ನಾವು ಹಿಂಗೆ ಪೂಜೆ ಮಾಡ್ಬೇಕು, ನಿಮ್ದಿಂದ ಹಿಂಗೆ ಮಾಡ್ಬೇಕು ಅನ್ನೋದಿಲ್ಲ. ನೀವು ದಾರಿ ದೀಪ ಆಗಿದ್ಕೆ ಸ್ವಾಮಿ ನಮ್ಗ್ ಒಳ್ಳೇದಾಗಿದ್ದು. ರಾಯರ ಕೃಪೆ ನಮ್ಮ
ಅಮ್ಮ ಫೋನು ಸ್ವಲ್ಪ ಫೋನ್ ಕರೆಕ್ಟ್ ಆಗಿ ಇಟ್ಕೊಳ್ಳಿ ತಾಯಿ, ನಿಮ್ ಧ್ವನಿ ಸ್ವಲ್ಪ ತುಂಬಾ ಸ್ಲೋ ಆಗಿ ಕೇಳಿಸ್ತಾ ಇದೆ.
ಸರಿ ಸ್ವಾಮಿ, ನಂಗ್ ಖುಷಿಗೆ ತಡ್ಕಮಕ್ ಆಗ್ತಿಲ್ಲ. ನನ್ ಮಗುಂಗ್ ಆಶೀರ್ವಾದ ಮಾಡ್ದಂಗೆ ನನ್ ಮಗಳಿಗೂ ಒಂದ್ ಒಳ್ಳೆ ಗಂಡ್ ಸಿಕ್ಲಿ ಅಂತ ಆಶೀರ್ವಾದ ಮಾಡ್ರಿ ಸ್ವಾಮಿ. ನೀವು ನಿಮ್ಮ ಆಶೀರ್ವಾದನೇ ನಮ್ಗೆ ಶ್ರೀರಕ್ಷೆ ಇದ್ದಂಗೆ.
ಅಲ್ಲಮ್ಮ ಆಯ್ತು, ನನಗೆ ಒಂದು ವಿಚಾರದಲ್ಲಿ ಯಾಕೆ ಅಂದ್ರೆ ನಾನು ರಾಯರ್ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ, ಯಾರು ನನ್ನ ತಾಯಿಂದಿರು, ಯಾರು ನನ್ನ ಅಣ್ಣ ತಮ್ಮಂದಿರು, ಯಾರು ನನ್ನ ಅಕ್ಕ ತಂಗಿಂದಿರು ಇದ್ದಾರೆ ನೋಡಿ, ಇವರು ಎಲ್ಲರ ಕಣ್ಣೀರನ್ನು ಒರೆಸುವಷ್ಟು ಶಕ್ತಿ ನನಗೆ ತುಂಬು ತಂದೆ ಅಂತ ರಾಯರ ಪಾದವನ್ನು ಹಿಡಿದು ನಾನು ಕೇಳುತ್ತಾ ಇದ್ದೇನೆ.
ಹ್ಮ್ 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 ಹೌದು ಸ್ವಾಮಿ, ನೀವ್ ಹೇಳಿದ್ದೆಲ್ಲ ನಿಜ ಆಗ್ತೈತೆ ಸ್ವಾಮಿ.
ಅದಕ್ಕೆ ನಾನು ರಾಯರಲ್ಲಿ ಕೇಳ್ಕೊಳ್ಳೋದು ಒಂದೇ, ತಂದೆ ನನಗೆ ಆಸ್ತಿ ಬೇಡ, ಅಂತಸ್ತು ಬೇಡ, ನನಗೆ ಆರೋಗ್ಯವನ್ನು ಕೊಟ್ಟು ಯಾರು ನನ್ನ ನಂಬಿಕೊಂಡು ಬಂದು, ನಿಮ್ಮನ್ನ ನಂಬಿಕೊಂಡು ಬಂದು ನನಗೆ ಒಂದು ಪೂಜೆದ ವ್ರತವನ್ನು ಹೇಳಿಕೊಡ್ತಾರೆ ನೋಡಿ, ಹೇಳಿ ಅಂತ ಹೇಳ್ತಾರಲ್ವಾ, ಅವರೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ.
ಹ್ಮ್ ಹೌದು.
ಅವರೆಲ್ಲರಿಗೂ ಒಳ್ಳೇದಾಗಬೇಕು ಅಂತ ಹೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳ್ತೀನಿ ತಾಯಿ.
ಹಾ, ಆಗ್ಲಿ ಸ್ವಾಮಿ, ನಿಮ್ ಆಶೀರ್ವಾದ ಇರ್ಲಿ ನಮ್ಕ.
ಇವತ್ತು ಖಂಡಿತಮ್ಮ, ಶುಭವಾಗಲಿ ತಾಯಿ. ಇನ್ನೊಂದು ವಿಚಾರದಲ್ಲಿ ತಾಯಿ,
ಸ್ವಾಮಿಯರೇ, ನಮ್ಮ ಯಜಮಾನ್ರು ಮಾತಾಡ್ತಾರೆ ನೋಡ್ರಿ, ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡ್ರಿ ಸ್ವಾಮಿ.
ಕೊಡಿ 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 ತಾಯಿ, ಕೊಡಿ.
ಸ್ವಾಮಿಯರೇ ನಮಸ್ತೆ.
ಸ್ವಾಮಿ ನಮಸ್ಕಾರ. ನಿಮ್ಮ ಧ್ವನಿ ಕೇಳಿ ನನಗೆ ತುಂಬಾ ಖುಷಿ ಆಗ್ತಾ ಇದೆ.
ನಾವು ಒಂದೀಗ ಸೈಲೇಜ್ ಫ್ಯಾಕ್ಟ್ರಿ ಮಾಡ್ಬೇಕಂತ ಹೊಂಟಿದೀನಿ.
ಯಾವುದು ಸ್ವಾಮಿ?
ರಸ್ಮೇವ್ ಅಂತ ಬರುತ್ತೆ. ಸೈಲೇಜ್ ಅಂದ್ರೆ ಈಗ ಹಸುಗೆ ಮತ್ತೆ ಕುರಿ ಮೇಕೆಗೆಲ್ಲನ ಸೈಲೇಜ್ ಅಂತ ಉಪಯೋಗಿಸ್ತಾರೆ.
ಹಾ ಹಾ
ರಸ್ಮೇವ್ ಫ್ಯಾಕ್ಟ್ರಿ ಮಾಡ್ಬೇಕು ಅಂತ ಹೊಂಟಿದೀನಿ.
ಹಾ ಹಾ ಹಾ
ಒಳ್ಳೇದಾಗ್ಲಿ ಅಂತ ಒಂದು ಆಶೀರ್ವಾದ ಮಾಡಿ ಸ್ವಾಮಿ.
ಖಂಡಿತ ನಾನು ಬರ್ಬೋದಾ ನಿಮ್ಮ ಅಂಗಡಿಗೆ?
ಅಂಗಡಿ ಅದು ಬರ್ಬೋದು ಸ್ವಾಮಿ, ಬರ್ಬೋದು. ನಮ್ಮ ಮನೆಗೆ ಯಾವಾಗಾರು ಬರ್ಬೋದು ನೀವು. ನೀವು
ಅಲ್ಲ, ನೀವು ಶಾಪ್ ಓಪನ್ ಮಾಡ್ತಾ ಇದ್ದೀರಲ್ಲ, ಒಂದ್ಸಲ ನಾನು ಬರ್ಬೋದಾ ಅಂತ ಕೇಳ್ತಾ ಇರೋದು.
ಖಂಡಿತ ಬರ್ಬೋದು, ಖಂಡಿತ ಕರಿತೀವಿ ಸ್ವಾಮಿರೇ.
ಕರಿತೀರಾ ನಮ್ಮನ್ನ? ಇಲ್ಲಿ ನೀವು ಕರಿತೀನಿ ಅಂತ ಹೇಳಿದ್ರೆ ಅಷ್ಟೇ ಖುಷಿ ಆಯ್ತು. ನೀವು ಯಾವ ಕೆಲಸದ ಬಗ್ಗೆ, ಯಾವ ಬಿಸ್ನೆಸ್ ಬಗ್ಗೆ ನೀವು ಕೈ ಹಾಕ್ತಾ ಇದ್ದೀರಲ್ವಾ, ಅದು ಯಶಸ್ವಿ ಆಗ್ಲಿ ಅಂತ ಹೇಳಿ ನಾನು ಖಂಡಿತ ರಾಯರಲ್ಲಿ ಪೂಜೆ ಮಾಡುತ್ತೇನೆ.
ಹಾ
ನಿಮ್ಗೆ ಒಳ್ಳೇದಾಗ್ಬೇಕು ಅನ್ನೋದೇ ನನ್ನ ಇಚ್ಛೆ.
ಹಾ ಹಾ
ಇವತ್ತು ಏನು ನೀವು ಆ ತಾಯಿ ನೋಡಿ, ಆ ತಾಯಿಯ ಆನಂದವನ್ನು ಖುಷಿಯನ್ನು ಕೇಳೋದಕ್ಕೆ ಎಷ್ಟು ಆನಂದ ಆಗ್ತಾ ಇದೆ.
ಹ್ಮ್
ಆ ತಾಯಿಗೆ ನಾನು ಮಗನಾಗಿ ಬರುತ್ತಾ ಇದ್ದೀನಿ ನಿಮ್ಮ ಮನೆಗೆ. ಖಂಡಿತ ಒಂದಲ್ಲ ಒಂದು ದಿವಸ ಬಂದೇ ಬರ್ತೀನಿ. ರಾಯರ ಕೃಪೆ ಇತ್ತಂದ್ರೆ ಖಂಡಿತ ನಿಮ್ಮ ಮನೇಲಿ ಬಂದು ಊಟ ಮಾಡ್ಕೊಂಡು ಬಂದೇ ಬರ್ತೀನಿ.
ಸರಿ ಸ್ವಾಮಿ, ನೀವು ಯಾವತ್ ಬಂದ್ರು ನಮ್ಮ ಮನೆ ನಾವು ಓಕೆ.
ಆದ್ರೆ ಒಂದು ವಿಚಾರದಲ್ಲಿ ನೀವು ಮಂತ್ರಾಲಯಕ್ಕೆ ಹೋಗ್ಬೇಕು, ರಾಯರ ಆಶೀರ್ವಾದವನ್ನು ಪಡ್ಕೊಂಡು ಬರಬೇಕು. ನೀವು ಏನ್ ಶಾಪ್ ಅನ್ನು ಓಪನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ವಾ, ಯಾವ್ದು ಬಿಸ್ನೆಸ್, ಆ ಬಿಸ್ನೆಸ್ ಯಶಸ್ವಿ ಆಗ್ಬೇಕು ಅಂದ್ರೆ ನಿಮ್ಮ ಕುಲದೇವರಿಗೆ ಹೋಗಿ ಮತ್ತೆ ರಾಯರ ಮಠಕ್ಕೆ ಹೋಗಿ ರಾಯರ ಆಶೀರ್ವಾದವನ್ನು ಪಡ್ಕೊಂಡು ಬಂದ್ರೆ ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ.
ಹಾ ಹಾ ಹ್ಮ್ ಖಂಡಿತ ಸ್ವಾಮಿ.
ಆದ್ರೆ ಯಾಕಂದ್ರೆ ನಾನು ಒಂದು ಮಾತು ಹೇಳ್ತಾ ಇದ್ದೀನಿ ಸ್ವಾಮಿ, ರಾಯರ ಹತ್ರ ಕೇಳಿಕೊಂಡು ಅಲ್ಲಿ ತುಂಗಭದ್ರಾ ನದಿಯಲ್ಲಿ ಸ್ನಾನವನ್ನು ಮಾಡಿಕೊಂಡು ಪ್ರದಕ್ಷಿಣೆ ಹಾಕಿ ರಾಯರಲ್ಲಿ ಒಂದು 5ರಿಂದ 10 ನಿಮಿಷ ಅಲ್ಲಿ ಕುತ್ಕೊಳ್ಳಿ, ನೀವು ಕೇಳ್ಕೊಳ್ಳಿ ನಿಮ್ಮ ಮನಸ್ಸಲ್ಲಿ, ತಂದೆ ನೀವೊಬ್ರು ನನ್ನ ಜೊತೆ ಇದ್ಬಿಟ್ರೆ ಸಾಕು ಅಂತ ಹೇಳಿದ್ರೆ ತಥಾಸ್ತು ಮಗನೇ ಅಂತ ಆಶೀರ್ವಾದ ಮಾಡ್ತಾರೆ.
ಹ್ಮ್ ಸರಿ ಸರ್.
ರಾಯರಲ್ಲಿ ಹೋಗಿ ನಿಮ್ಮ ಏನು ಹೇಳ್ಕೊಬಿಡಿ, ರಾಯರೇ ನೀವು ನನ್ನ ಜೊತೆ ಇರಿ ಅಂತ ಹೇಳಿ ಸಾಕು.
ಹ್ಮ್.
ಅದಕ್ಕೆ ಖಂಡಿತ ನನಗೆ ನೋಡಿ ತಾಯಿದು ನಿಮ್ಮ ಮಗಳಿಗೆ ಒಂದು ವಿಪ್ರೋ ಕಂಪನಿಯಲ್ಲಿ ಕೆಲಸ ಸಿಕ್ಕಿದೆ ಅಂತಂದು ಆ ಖುಷಿಯಿಂದ ಮಾತಾಡ್ತಾ ಇದ್ದಾರೆ. 3ನೇ ವಾರದಲ್ಲಿ ಅನುಗ್ರಹ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹೌದು ಸಮರೆ, ಹೌದು.
ಆದ್ರೆ ಇನ್ನೂ ಬಾಕಿ ಇದೆ, ಇನ್ನೂ 6 ವಾರ ಇದೆ ಮಾಡೋದು.
ಹ್ಮ್.
6 ವಾರದಲ್ಲಿ ಇವತ್ತು ನೀವು ಏನು ಒಂದು ಸಾಲದಲ್ಲಿ ಇದ್ದೀರಾ ನೋಡಿ, ಅದು ಸಾಲಕ್ಕೆ ಎಲ್ಲ ಮುಕ್ತಿ ಆಗತ್ತೆ. ಒಂದೊಂದು ಒಂದೊಂದು ಅನುಗ್ರಹ ಮಾಡ್ತಾ ಇದ್ದಾರೆ ಇವಾಗ ರಾಯರು ನಿಮ್ಗೆ.
ಹೌದು ಸಮರೆ, ಹೌದು.
ಆ ಇನ್ನು 6 ವಾರ ಮುಗಿದ್ರೊಳಗಡೆನೆ ನಿಮ್ಮ ಮಗನ ಎಜುಕೇಶನ್ ಏನೊಂದು ಎಕ್ಸಾಮ್ ಬರೀತಾ ಇದ್ದಾರೆ ನಾಳೆಯಲ್ಲಿ, ಅದು ಯಶಸ್ವಿ ಆಗತ್ತೆ.
ಹ್ಮ್. ಹ್ಮ್.
ನೀವು ಯಾವ ಬಿಸ್ನೆಸ್ ಮಾಡ್ತಾ ಇದ್ದೀರಲ್ವಾ ಅದು ಯಶಸ್ವಿ ಆಗತ್ತೆ.
ಹ್ಮ್.
ಅದೇ ಮುಖಾಂತರದಲ್ಲಿ ನಿಮಗೆ ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳುತ್ತೇನೆ.
ತುಂಬಾ ಸಂತೋಷ ಸಮರೆ.
ಖಂಡಿತ ನಿಮ್ಮ ಹತ್ರ ಮಾತಾಡಿದ್ದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ.
ಯಾವತ್ತಾದ್ರೂ ನಮ್ಮ ಮನೆಗೆ, ಅಲ್ಲ ಸಮರೆ, ನೀವ್ ಯಾವಾಗಾದ್ರೂ ನಮ್ಮ ಮನೆಗೆ ಒಂದ್ಸರಿ ಬರ್ಬೇಕು, ನಾವು ನಿಮ್ ಪಾದ ಪೂಜೆ ಮಾಡ್ಬೇಕು.
ಅಯ್ಯೋ ದೊಡ್ಡ ಮಾತು, ನಂದು ಬೇಡ ಸ್ವಾಮಿ, ನಾನು ಚಿಕ್ಕವನು ಸ್ವಾಮಿ, ನಾನು ನನ್ನ ಪಾದವನ್ನು ಬೇಡ, ರಾಯರ ಪಾದವನ್ನು ನೀವು ಪೂಜೆ ಮಾಡಿದ್ರೆ ಅಷ್ಟೇ ಸಾಕು.
ಹ್ಮ್. ನೀವು
ನಾನು ನಿಮ್ಮ ಹಾಗೆ ಮನುಷ್ಯ ಇಲ್ಲಿ.
ಹಾ, ಅಲ್ಲ, ನಿಮ್ ರೂಪದಲ್ಲಿ ಗುರುಗಳು ನಮ್ ಮನೆಗೆ ಬರ್ತಾರೆ ಅಂತ.
ನೀವು ನೋಡಿ, ನೀವು ಅಷ್ಟು ಮಾಡಬೇಕು ಅನ್ನೋದು ಇತ್ತು ಅಂದ್ರೆ ರಾಯರ ಮಠಕ್ಕೆ ಹೋಗಿ, ಅಲ್ಲಿ ಹೋಗಿ ನಿಮ್ಮ ಕೈಲಿ ಸಾಧ್ಯವಾದ್ರೆ ಒಂದು 10 ಜನಕ್ಕೋ 11 ಜನಕ್ಕೋ 5 ಜನಕ್ಕೆ ಹೊಟ್ಟೆ ತುಂಬಾ ಊಟ ಮಾಡಿಸಿ ನಿಮ್ಮ ಕೈಯಿಂದ, ಅದೇ ಸಾಕು, ಅದೇ ತೃಪ್ತಿ ಆಗತ್ತೆ.
ಹ್ಮ್. ಹ್ಮ್.
ವಯಸ್ಸಾದಂತ ವ್ಯಕ್ತಿಗಳಿಗೆ ಊಟ ಮಾಡಿಸಿ. ಗುರುವಾರಕ್ಕೊಮ್ಮೆ ಯಾರಿಗಾದ್ರೂ ಹಸುವು ಅಂತ ಬಂದ್ರೆ ಅವ್ರಿಗೆ ನಿಮ್ಮ ಕೈ ತುತ್ತನ್ನು ಒಂದು ಒಂದು ಏನ್ ಮಾಡಿರ್ತೀರಲ್ವಾ ಅದನ್ನ ಅವ್ರಿಗೆ ಒಂದೊತ್ತು ಊಟದ ಕೊಡಿಸಿದ್ರೆ ಅವ್ರ ಹೊಟ್ಟೆ ಎಷ್ಟು ತಣ್ಣಗಾಗತ್ತೆ, ನಿಮ್ಮ ಹೊಟ್ಟೆ ತಣ್ಣಗಾಗತ್ತೆ. ಇವತ್ತು ನಿಮ್ಮ ಮನೆಗೆ ನನ್ನನ್ನು ಕರಿತಾ ಇದ್ದೀರಲ್ವಾ, ಊಟಕ್ಕೋಸ್ಕರ ಬರ್ತಿದ್ದೀನಿ, ಇಲ್ಲ ಅಂತ ಹೇಳೋದಿಲ್ಲ, ನಾನು ಬಂದೇ ಬರ್ತೀನಿ.
ಸರಿ ಸ್ವಾಮಿ. ಹ್ಮ್.
ಆದ್ರೆ ಅಲ್ಲಿ ಯಾರು ಒಂದು 5 ಜನಕ್ಕೆ ಒಂದು 11 ಜನಕ್ಕೆ ಊಟ ಮಾಡಿಸ್ತೀರಲ್ವಾ, ಗುರು ರಾಘವೇಂದ್ರ ಸ್ವಾಮಿಯವರು ಇವತ್ತು ನನಗೆ ಸಾರ್ಥಕ ಆಯ್ತು ನಿನಗೆ ಅನುಗ್ರಹ ಮಾಡಿದ್ದಕ್ಕೆ ಅಂತ ಹೇಳ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು.
ಹ್ಮ್.
ಹಸುವು ಅಂತ ಬಂದ್ರೆ ಯಾವತ್ತು ಎಲ್ರಿಗೂ ಒಂದು ಹೊತ್ತು ಊಟ ಕೊಡಿಸ್ಬೇಕು ಅನ್ನೋದೇ ನಮ್ಮ ಧರ್ಮ.
ಸರಿ ಸ್ವಾಮಿ, ಆಯ್ತು.
ಯಾಕಂದ್ರೆ ಒಂದು ಹೊತ್ತು ಊಟ ಮಾಡಿ 4 ವರ್ಷ ಉಪವಾಸವಾಗಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ಆ ಕಷ್ಟ ನನ್ನಲ್ಲೇ ಮುಕ್ತಿ ಆಗ್ಲಿ, ನನ್ನನ್ನು ನಂಬಿಕೊಂಡು ಬಂದಂತ ಭಕ್ತಾದಿಗಳು ಯಾರು ಹಸುವಿನಿಂದ ಇರಬಾರ್ದು ಅಂತ ಹೇಳಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು.
ಹಾ
ಅದಕ್ಕೆ ಆ ಸಾಧ್ಯವಾದ್ರೆ ಅದನ್ನ ಮಾಡಿ, ಖಂಡಿತ ಒಳ್ಳೇದಾಗತ್ತೆ.
ಸ್ವಾಮಿ, ಸರಿ ಕೇಳಿಸ್ತಾ ಇಲ್ಲ.
ತುಂಬಾನೇ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿದ್ದಕ್ಕೆ.
ಸರಿ ಸ್ವಾಮಿ, ತುಂಬಾ ಸಂತೋಷ.
ಕೊಡಿ ತಾಯಿ ಹತ್ರ ಕೊಡಿ.
ಹಲೋ ಹಲೋ ಸ್ವಾಮಿ, ನನ್ಗೆ ತಲೆನೋವಿತ್ತು ಸ್ವಾಮಿ.
ಅಮ್ಮ ತಾಯಿ ಹೇಳಮ್ಮ.
ಇನ್ನ ಒಂದ್ ವಿಷಯ ಹೇಳ್ಬೇಕು ನಿಮ್ಗ.
ಓಕೆಮ್ಮ,
ತಲೆನೋವಿತ್ತು ನನ್ಗೆ ನಿಜವಾಗ್ಲೂ ಸ್ವಾಮಿ. ಎಷ್ಟೊಂದ್ ಆಸ್ಪತ್ರೆಗೆ ತೋರ್ಸ್ಕೊಂಡಿದ್ನೋ ನನ್ಗೆ ಗೊತ್ತಿಲ್ಲ. ಎಷ್ಟೊಂದ್ ಸಲ ನಮ್ಮ ಯಜಮಾನ್ರೆಲ್ಲ ತೋರ್ಸಿದ್ರು ಆಸ್ಪತ್ರೆಗೆ.
ಓಕೆಮ್ಮ,
ನಾನು ನಿಮ್ಮನ್ ನೋಡ್ತಾ ನೋಡ್ತಾ ನೀವ್ ಹೇಳಿದ್ ಮುಂಚೆಗೆ ಪೂಜೆ ಮಾಡ್ತಾ ಇದ್ದೆ ನಾನು, ತುಪ್ಪದ ದೀಪ ಹಚ್ಚಿಕ್ಕಿ ನನ್ ತಲೆನೋವು ದೂರ ಆಗ್ಲಿ ಅಂತ. ಸ್ವಾಮಿ ಮಿರಾಕಲ್ ತರ ತಲೆನೋವು ದೂರ ಆಗೈತೆ ಸ್ವಾಮಿ.
ಓಕೆಮ್ಮ. ಓಹೋ, ತಲೆನೋವಿಲ್ಲ ಇವಾಗ ನೋಡಿ. ರಾಯರಿಗೆ 9 ವಾರ ಪೂಜೆ ಮಾಡು ಅಂತ ಹೇಳ್ಕೊಟ್ಟಂತ ಸಂದರ್ಭದಲ್ಲಿ 3ನೇ ವಾರದಲ್ಲಿ ನಿಮ್ಗೆ ತಲೆನೋವು ಇಲ್ಲ, ಮಗಳಿಗೆ ಒಂದು ಒಳ್ಳೆ ವಿಪ್ರೋ ಕಂಪ್ನಿಯಲ್ಲಿ ಕೆಲಸ ಸಿಕ್ತು.
ಹ್ಞೂ ಸಿಕ್ಕಿದೆ ಸ್ವಾಮಿ. ಹ್ಮ್
ಇನ್ನೊಂದು ವಿಚಾರ ಏನಂದ್ರೆ, ಇವಾಗ ಏನು ನೀವು ಮನೆಯನ್ನು ಡೂಪ್ಲೆಕ್ಸ್ ಕಟ್ಟಿ ಒಂದು ಸ್ವಲ್ಪ ಸಾಲದಲ್ಲಿ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ, ಆ ಸಾಲಕ್ಕೆ ಅತಿ ಶೀಘ್ರದಲ್ಲೇ ಮುಕ್ತಿ ಆಗತ್ತೆ ಅಮ್ಮ.
ಇದೀವಿ ಸ್ವಾಮಿ. ಹ್ಮ್ ಹ್ಮ್ ಹಾ
ನಿಮ್ಮ ಬಿಸ್ನೆಸ್, ನಿಮ್ಮ ಯಜಮಾನ್ರು ಏನ್ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳ್ತಾ ಇದಾರಲ್ವಾ, ಅದಕ್ಕೆ ಮಾಡಿದ್ರು ಅಂದ್ರೆ ಆ ಬಿಸ್ನೆಸ್ ಅಲ್ಲಿ ಇನ್ನೂ ಒಂದು ನೂರಾರು ಜನಕ್ಕೆ ಕೆಲಸ ಕೊಡ್ಲಿ ಅಂತ ಹೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳ್ತೀನಮ್ಮ.
ನೀವು ನೂರಾರು ಜನಕ್ಕೆ ಕೆಲಸ ಕೊಟ್ರೆ ನಿಮ್ಮ ಸಾಲಗಳೆಲ್ಲ ಮುಕ್ತಿಯಾಗಿ ನೀವು ಇನ್ನೊಬ್ಬರಿಗೆ ಏನು ಪೇಮೆಂಟ್ ಅನ್ನು ಕೊಡಿಸುವಷ್ಟು ಶಕ್ತಿ ನಿಮ್ಗೆ ತುಂಬ್ತಾರೆ ಗುರು ರಾಘವೇಂದ್ರ ಸ್ವಾಮಿ ಅವರು.
ಈಗ್ಲೇ 8 ಜನ ಕೆಲ್ಸಕ್ಕಿದ್ದಾರೆ ಸ್ವಾಮಿ.
ಇರ್ಲಿ, 8 ಜನ ಇದ್ದಿದ್ದು 100 ಜನ ಆಗ್ಲಿ, 100 ಜನ ಇದ್ದಿದ್ದು 200 ಜನ ಆಗ್ಲಿ ತಾಯಿ. ಯಾಕಂದ್ರೆ ನಿಮ್ಮ ಹೆಸರಲ್ಲಿ ಅವ್ರ ಮನೆಯಲ್ಲಿ ಹೊಟ್ಟೆ ತುಂಬಾ ಊಟ ಮಾಡ್ತಿರ್ತಾರಮ್ಮ ತಾಯಿ.
ಹೌದು ಸ್ವಾಮಿ, ಹೌದು ಸ್ವಾಮಿ.
ಅದೇ ರೀತಿಯಾಗಿ ಹೆಚ್ಚಿನ ರೀತಿಯಾಗಿ ಅನುಗ್ರಹ ಆಗ್ಲಿ.
ನನ್ಗೆ ತಲೆನೋವು ಹೋಗಿರೋದು ಅಷ್ಟಿಷ್ಟು ಖುಷಿ ಆಗಿಲ್ಲ.
ಹ್ಮ್ ಹ್ಮ್
ತುಂಬಾ ಆಸ್ಪತ್ರೆ ತೋರ್ಸ್ಕೊಂಡು ತುಂಬಾ ಮಾತ್ರೆ ನುಂಗಿ ಅಳ್ತಾ ಇದ್ದೆ ಸ್ವಾಮಿ ತಲೆನೋವು ಜಾಸ್ತಿ ಆದಾಗ.
ಹ್ಮ್ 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 ಹ್ಮ್.
ಪೂಜೆ ಮಾಡಿದ್ಮೇಲೆ ನಂಗೆ ತಲೆನೋವು ದೂರ ಆಗೈತೆ ಸ್ವಾಮಿ. ನಾನ್ ನಿಮ್ಮನ್ ಜ್ಞಾಪನಿಸ್ಕೊಂದಿರೋ ದಿನ ಇಲ್ಲ, ಖುಷಿ ಪಡ್ದಿರೋ ಸಮಯ ಇಲ್ಲ ಸ್ವಾಮಿ.
ಓಕೆ ಅಮ್ಮ.
ನಿಮ್ ಫೋನ್ ನಂಬರ್ ಸಿಕ್ಲಿ, ಇವಾಗ ಬಿಸಿ ಬರ್ತಾ ಇತ್ತು, ಸಿಕ್ಲಿ ನಾನು ಅವ್ರ ಜೊತೆ ನನ್ ಭಾವನೆನ ಹಂಚ್ಕೋಬೇಕು ಅಂತ ತುಂಬಾ ಖುಷಿ ಬಿದ್ದೆ ಯಜಮಾನ್ ಸ್ವಾಮಿಯರೇ.
ಹ್ಞೂನಮ್ಮ. ಓಹೋ, ಒಳ್ಳೇದಮ್ಮ ತಾಯಿ, ನನಗೆ ತುಂಬಾ ಖುಷಿ ಆಯ್ತು.
ನನ್ ಮಗಳು ಮಾತಾಡ್ತೈತೆ ಹಂಗೆ ನನ್ ತಮ್ದಿರ್ 3 ಜನ ನಮ್ಮ ಅಪ್ಪ ಅಮ್ಮಂಗೂ ಒಳ್ಳೇದಾಗ್ಲಿ ಅಂತ ಒಂದ್ ಆಶೀರ್ವಾದ ಮಾಡ್ರಿ ಸ್ವಾಮಿ.
ಓಕೆ ಅಮ್ಮ, ರಾಯರ್ ಕೃಪೆ ತಾಯಿ.
ಬಸವರಾಜು ಅಂತ ನಮ್ ತಮ್ಮ.
ಓಕೆ ಅಮ್ಮ, ರಾಯರ್ ಕೃಪೆ.
ಧನಂಜಯ, ಬಸವರಾಜು, ಮಂಜುನಾಥ್.
ಧನಂಜಯ, ಬಸವರಾಜ, ಮಂಜುನಾಥ್ ಅವರು, ಅವ್ರಿಗೆ ಗುರು ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ ಮಾಡ್ಲಿ, ಅವರ ಅನುಗ್ರಹ ಅವ್ರ ಮೇಲೆ ಇರ್ಲಿ, ನಿಮ್ಮ ಕುಟುಂಬದವ್ರಿಗೆ ಸದಾ ನಿಮ್ಮ ಕುಟುಂಬದವರ ಮೇಲೆ, ಮತ್ತೆ ಯಾರ ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡ್ತಾರೆ ಅವ್ರೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಮ್ಮ ತಾಯಿ ರಾಯರಲ್ಲಿ.
ನನ್ ಮಗಳು ಮಾತಾಡ್ತೈತೆ ಸ್ವಾಮಿ.
ಏನಮ್ಮ?
ನನ್ ಮಗಳು ಮಾತಾಡ್ತೈತಂತೆ.
ಕೊಡಿಯಮ್ಮ ತಾಯಿ, ಮಾತಾಡೋಣ.
ಹಲೋ ಸ್ವಾಮಿಗಳೇ, ಚೆನ್ನಾಗಿದ್ದೀರಾ?
ನೀವು ನನಗೇನಮ್ಮ ಸ್ವೀಟ್ಸೇ ಕೊಟ್ಟಿಲ್ಲಲ್ಲಮ್ಮ ಪಾರ್ಟಿದು?
ಕೊಡ್ತೀನಿ ಖಂಡಿತ. ಇಲ್ಲ, ನಾನು ಇಂಟರ್ವ್ಯೂಗ್ ಹೋಗೋ ದಿನ ರಾಯರ್ ಅಂದ್ರೆ ರಾಘವೇಂದ್ರ ಸ್ವಾಮಿ ಸನ್ನಿಧಿಗೆ 2000 ರೂಪಾಯಿ ಸಂಬಳದಲ್ಲಿ ಅನ್ನದಾನ ಕೊಡ್ತೀನಿ ಅಂತ ಅರ್ಕೊಂಡಿದ್ದೆ.
ಹ್ಮ್. ಅಲ್ಲ, ಇರ್ಲಿ, ಅದು ಕೊಡಿ, ತುಂಬಾ ಒಳ್ಳೇದು. ಯಾಕಂದ್ರೆ ನಿಮ್ಮ ಹೆಸರಲ್ಲಿ ಹೇಳಿ ಎಷ್ಟೋ ಜನ ಊಟ ಮಾಡ್ತಾರೆ. ನೀವು ನನಗೆ ಪಾರ್ಟಿ ಕೊಟ್ಟಿಲ್ಲ, ಕೆಲಸ ಸಿಕ್ತು ಅಂತೇಳಿ ನನಗೊಂದು ಸ್ವೀಟ್ ಕೊಡ್ಬೇಕಲ್ವಾ?
ಹಾ, ಕೊಡ್ಸೋಣ. ಇಲ್ಲ, ದೇವಸ್ಥಾನಕ್ ಬಂದಿದ್ವಿ ನಾವು.
ಕೊಡ್ತೀರಮ್ಮ ಸ್ವೀಟು? ಹ್ಮ್ ಹ್ಮ್ ಹ್ಮ್.
ಇನ್ನೊಂದ್ಸಲ ಯಾವಾಗಾದ್ರೂ ಬರ್ತೀವಿ, ನೀವ್ ಯಾವಾಗ ಇರ್ತೀರಾ ಅಂತ ಹೇಳಿದ್ರೆ
ಅಯ್ಯೋ ಬೇಡಮ್ಮ, ನೀವು ಕೊಡ್ತೀನಿ ಅಂತ ಹೇಳಿದ್ರಲ್ಲ ಅಷ್ಟೇ ಸಾಕು, ನನಗೆ ತುಂಬಾ ಖುಷಿ ಆಗತ್ತೆ. ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಪ್ರಮೋಷನ್ ಮೇಲೆ ಪ್ರಮೋಷನ್ ಆಗ್ಲಿ ಅಂತ ಹೇಳಿ ನಾನು ಕೇಳ್ತೀನಮ್ಮ. ಇವಾಗ ಏನ್ ಕೆಲಸ ನೀವು ಮಾಡ್ತಾ ಇದ್ದೀರಲ್ವಾ, ಆ ಕೆಲಸದಲ್ಲೇ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಪ್ರಮೋಷನ್ ಸಿಗ್ಲಿ ಅಂತ ಹೇಳಿ ನಾನು ರಾಯರಲ್ಲಿ ಕೇಳ್ಕೊಳ್ತೀನಮ್ಮ ತಾಯಿ.
ಧನ್ಯವಾದಗಳು ಸ್ವಾಮಿ.
ಓಕೆಮ್ಮ, ತುಂಬಾ ಖುಷಿ ಆಯ್ತು. ಅತಿ ಶೀಘ್ರದಲ್ಲೇ ಇವಾಗ ನಾನು ಕೇದಾರ್ನಾಥಕ್ಕೆ ಹೋಗ್ತಾ ಇದ್ದೀನಮ್ಮ. ಹಾ, ಹೋಗಿ ಬಂದಂತ ಸಂದರ್ಭದಲ್ಲಿ ಖಂಡಿತ ನಿಮ್ಮ ಮನೆಗೆ ಒಂದ್ಸಲ ಬರುತ್ತೇನಮ್ಮ. ಓಕೆನಮ್ಮ?
ಬರ್ಬೇಕು ಸ್ವಾಮಿ, ಮಿಸ್ ಮಾಡ್ಬಾರ್ದು ನೀವು.
ಖಂಡಿತಮ್ಮ. ನೀವು ನಾನು ಬರೋಕಿನ ಮುಂಚಿತವಾಗಿ ನೀವು ಮತ್ತೆ ನೀವು ಮಂತ್ರಾಲಯಕ್ಕೆ ಹೋಗಿ ಬರ್ಬೇಕು. ಕೆಲಸ ಸಿಕ್ಕಿದೆ ಅಲ್ವಾ, ರಾಯರ ಕೆಲಸವನ್ನು ಕೊಡಿಸಿದಾರಲ್ವಾ ನಿಮ್ಗೆ?
ಬರ್ತೀವಿ, ಇನ್ನೊಂದ್ ಒಂದ್ ವಾರ ಹೋಗ್ಬಿಟ್ ಬಂದ್ಬಿಡ್ತೀವಿ.
ಹೋಗಿ ಬಂದು ನಿಮ್ದೇನಿದೆ ಕೆಲಸ ಇನ್ನೂ ಹೋಗಿ ಬಂದ್ರೆ ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಪ್ರಮೋಷನ್ ಮಾಡ್ತಾರಮ್ಮ ತಾಯಿ. ಓಕೆನಮ್ಮ?
ಸರಿ ಸ್ವಾಮಿ.
ಓಕೆ ಅಮ್ಮ, ಕೊಡಮ್ಮ ತಾಯಿ.
ಹೇಳ್ರಿ ಸ್ವಾಮಿ.
ಇನ್ನೂ ಹೆಚ್ಚಿನ ರೀತಿಯಾಗಿ ಒಳ್ಳೇದಾಗ್ಲಿ ಅಂತೇಳಿ ನಾನು ಕೇಳ್ತೀನಮ್ಮ. ಮತ್ತೆ ನಿಮ್ಗೆ ಬಿಡುವಿದ್ದಾಗ ಕರೆ ಮಾಡ್ತೀನಿ ತಾಯಿ. ಓಕೆನಮ್ಮ? ಇನ್ನೂ ನೀವು 3 ವಾರ ಆಗಿದೆ ಇವಾಗ, ಇನ್ನೂ 6 ವಾರ ಕಂಪ್ಲೀಟ್ ಆದ್ಮೇಲೆ ನನಗೆ ಕರೆ ಮಾಡೇ ಮಾಡ್ತೀರಾ ನೀವು, ಆ ನಂಬಿಕೆ ನನ್ನಲ್ಲಿದೆ ತಾಯಿ.
ಹ್ಮ್.
ಓಕೆನಮ್ಮ? ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ತಾಯಿ.
ಇದ್ದಾರೆ, ಇದ್ದಾರೆ.